ಮಾಡಿದಂಥ ಸಿನಿಮಾ ನಿಮಗೆ ಹೇಗೆ ಅನಿಸ್ತು?
ಫಿಲ್ಮ್ ತುಂಬ ಚೆನ್ನಾಗಿ, ತುಂಬ ಎಂಟರ್ಟೈನಿಂಗ್ ಆಗಿದೆ. ಯಾಕಂದ್ರೆ ಇವಾಗ ರೀಸೆಂಟ್ ಡೇಸ್ಲಿ ಬಂದಿದ್ದ ಫಿಲ್ಮ್ಸಲ್ಲಿ ನೋಡಿದ್ರೆ ಆ್ಯಕ್ಷನ್ ಭಾಳ, ಆ್ಯಕ್ಷನ್ಗೆ ಭಾಳ ಒತ್ತಡ ಕೊಟ್ಟು ಮಾಡ್ತೀವಿ ನಾವು ಮೀಡಿಯಲ್ಲಿ. ಒಂದು fun filled little emotion, slight emotion ಇಟ್ಕೊಂಡು ಭಾಳ ನೀಟಾಗಿ, ಆಮೇಲೆ ತುಂಬ ಓವರ್ ಆಗ್ಬಿಟ್ರೆ ಕಷ್ಟ. ಏನು ಓವರ್ ಇಲ್ದೇ ಎಲ್ಲೆಲ್ಲಿ ಏನೇನು ಬೇಕು ಅದನ್ನು ಎಷ್ಟೇ ಚೆನ್ನಾಗಿ ಮಾಡಿದ್ರು. ಆಮೇಲೆ chikkanna ಅಂತೂ ಭಾಳ ಅದ್ಭುತವಾಗಿ ಮಾಡಿದ್ರು. ಭಾಳ ಅದ್ಭುತ ಅಂದರೆ ಸಾಮಾನ್ಯವಾಗಿ ನಾವು ಬೇರೆ ಒಂದು ಇಮೇಜ್ ಬಿಲ್ಡಪ್ ಮಾಡೋಕೆ ಎಲ್ಲರೂ ನೋಡ್ತಾರೆ, ಬಟ್ ಅವರು ಭಾಳ ಆನೆಸ್ಟಾಗಿ ಅವರು ಅವರ ಒಂದು ಬಾಡಿ ಲ್ಯಾಂಗ್ವೇಜ್ಗೆ, ಅವ್ರ ಅವರ ಪಾತ್ರಕ್ಕೆ ಭಾಳ ಅದ್ಭುತವಾಗಿ ವೆರಿ ವೆಲ್, ತುಂಬ ಚೆನ್ನಾಗಿ ನಿಟ್ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ನ ಭಾಳ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೀರೋಯಿನ್ ಅಷ್ಟೇ ಭಾಳ ನೀಟಾಗಿ ಮಾಡಿದ್ದಾರೆ. ಅವರ ಒಂದು performance, first film first film ಈ ಥರ ಕಾಣಲ್ಲ ಅವರು. ತುಂಬ ಎಕ್ಸ್ಪೀರಿಯನ್ಸ್ ಆ್ಯಕ್ಟರ್ ಆ್ಯಕ್ಟ್ರೆಸ್ ಮಾಡೋ ಥರ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿದೆ, ಭಾಳ ಭಾಳ ಕ್ಯಾಶುವಲ್ ಆಗಿದೆ, ಓವರ್ ಎಲ್ಲೂ ಅನ್ಸಲ್ಲ. ಇಡೀ ಸಿನಿಮಾ ನಮ್ಗಂತೂ ಭಾಳ ಎಂಜಾಯ್ ಮಾಡ್ಕೊಂಡೆ ನಗ್ತಾ ನೋಡ್ತಾ ಇದ್ದೆ. ಒಂದು ಪಾಯಿಂಟ್ ತುಂಬ ಇಷ್ಟ ಆಯ್ತು ಅಂದರೆ, ಯೂಶುವಲ್ ಆಗಿ ಕಾಮನ್ ಲೈಫ್ಲಿ ಎಲ್ರಿಗೂ ಹೀರೋಸ್ ಅಂದ ತಕ್ಷಣ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಬರೀ ಅವ್ರು ಏನಂತಾರೆ, ಬರೀ ಆ ಹೀರೋ ಹೀರೋ ಅಂತ ಅಂತಾರೆ. ಬಟ್ ಒಂದು ಲವ್ ಅಂತ ಬಂದಾಗ ಅದ್ರ ಕಾಮನ್ ಫ್ಯಾಕ್ಟರ್ ಅಂದರೆ ನೀನು ನನ್ನ ನನ್ನ ನೋಡು ಫಸ್ಟು, ಆಮೇಲೆ ನಿನ್ನ favourite actor ನೋಡು. That point is very beautiful. Point ತುಂಬ ಇಷ್ಟ ಆಯಿತು. ಯಾಕಂದರೆ ಬರೀ ನೀನು ಅವ್ರ ಥಿಂಕ್ ಮಾಡ್ಕೊಂಡೆ ಲವ್ ಮಾಡೋದಲ್ಲ, ಮತ್ತೆ ನಾನು ಒಬ್ಬ ಇದ್ದೀನಿ, because today whatever it is, ಆ ಪಾಯಿಂಟ್ನ ತುಂಬ ಚೆನ್ನಾಗಿ ಹೇಳಿದ್ರು.
ಹೌದು ಹೌದು.
ಅದು ನನಗೆ ಭಾಳ ಇಷ್ಟ ಆಯಿತು. ಆ ಪಾಯಿಂಟ್ ಭಾಳ ಅದ್ಭುತವಾಗಿದೆ. ಕಾಮನ್ ಆಗಿದ್ದು ಎಲ್ಲರೂ ನೀವು ಯಾರೇ ನೋಡಿದ್ರು ಆ ಥರ ಆ ಥರ ಒಂದು ಫೀಲ್ ಇರುತ್ತೆ. ಬಟ್ ಅದನ್ನ ಭಾಳ ಅದ್ಭುತವಾಗಿ ಭಾಳ ಹೇಳಿದ್ದೇನೆ, ಭಾಳ ನೀಟಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದಾರೆ. ಭಾಳ ಅದ್ಭುತವಾಗಿತ್ತು ಅದು chikkanna ಅಂತೂ. ನಾ ಅವತ್ತೇ ನನ್ನ ಸಾಂಗ್ಸ್ ನೋಡ್ಬೇಕಾದ್ರೆ dancing is done super performance ಅಷ್ಟೇ ಭಾಳ ಅದ್ಭುತವಾಗಿದೆ. ಎಮೋಷ್ನಲ್ ಸೀನ್ಸುವೆ
ಹ್ಮ್.
ಏನು ಮಾಡ್ತೀವಿ, ಅವರು ಅವರು ಕಾಮಿಡಿಯಿಂದ ಬಂದರೆ ಎಲ್ಲನೂ ಎಮೋಷನೈಸ್ ಮಾಡ್ಬೋದು.
ಹ್ಮ್.
ಅಂದರೆ ಒಂದೊಂದು ಸತಿ ಎಮೋಷನ್ನು ಕೆಟ್ಟದಾಗಿ ಫೀಲ್ ಆಗುತ್ತೆ.
ಹೌದು.
ಬಟ್ chikkanna ಬಂದ್ಬಿಟ್ಟು ಅಷ್ಟನ್ನೇ ನೀಟಾಗಿ ವೆರಿ ಸ್ಮಾಲ್ ಸ್ಮಾಲ್ ಎಮೋಷನ್ನ ಭಾಳ ಚಿಕ್ಕದಾಗಿಟ್ಟು ಅದನ್ನು ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ. ಡೈರೆಕ್ಟರ್ಸ್ ಏನು ಐಡಿಯಾ ಮಾಡ್ಕೊಂಡು ಮಾಡಿದ್ದಾರೆ, ಆ ಪ್ರಪೋರ್ಷನೇಟ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ package and very entertaining.
ಹೌದು.
And ending to starting to ending ವರ್ಗು ಭಾಳ ಅದ್ಭುತವಾಗಿ ಜನ ಇವತ್ತು ನಾನು ನೋಡಿದಾಗ ಥಿಯೇಟ್ರಲ್ಲಿ ಎಲ್ಲರೂ they were enjoy.
ಹ್ಮ್ ಹ್ಮ್ ಹ್ಮ್.
ಅದು ಬೇಕು ಸಿನಿಮಾಗೆ ಗೆಲ್ಲಕ್ಕೆ, ಅದೊಂದು ಪಕ್ಕ. ಇವತ್ತು ಸಿನಿಮಾ ಚೆನ್ನಾಗಿದೆ ಅಂದರೆ reason is that director, producer, Chikkanna, ಅವರು ಹೀರೋಯಿನ್ ಎಲ್ಲ ಎವ್ರಿಬಡೀಸ್ ವರ್ಕ್.
ಸಾರಿ, ಅವರು ಪಾತ್ರ ಮಾಡಿದ್ರು. ಎಲ್ಲರೂ ಅಷ್ಟೇ ಭಾಳ ಅದ್ಭುತ ಮಾಡಿದ್ರು. ಇವನ್ ರವಿಶಂಕರ್ ಓವರಾಲ್ ಫ್ಯಾಂಟಾಸ್ಟಿಕ್ ಆಗಿದೆ. ಲಾಸ್ಟ್ ಚರಣ್ ಬರೋದು ತುಂಬಾ ಚೆನ್ನಾಗಿ, ಭಾಳ ಕ್ಯೂಟ್ ಆಗಿದೆ. ಅದು ಓವರ್ ಆಗಲ್ದೇನೆ ಎಲ್ಲರೂ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಭಾಳ ಕಾಮಿಕಲ್ ಆಗಿ ಸಿನಿಮಾಗೆ ಏನ್ ಬೇಕು ಅದನ್ನ. Over fantastic film, thoroughly enjoy. ಎಲ್ಲರೂ ಬಂದು ನೋಡಿ. ಆ, ಎಲ್ಲ ಆರ್ಟಿಸ್ಟ್ ಫ್ಲೇವರ್ ಯೂಸ್ ಮಾಡಿದ್ದಾರೆ. ವೆರಿ ಕ್ಲೆವರ್ ಐಡಿಯಾ ಅದಕ್ಕೆ ಡೈರೆಕ್ಟರ್ chikkanna ಮಾಡೋದು ಅದು good. Always that should be. ಇದು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ನೋಡಿದಲ್ಲ, ಎಲ್ಲ ಕಾಮನ್ ಅಭಿಮಾನಿಗಳು ಬಂದು ನೋಡ್ತಾರೆ. ಫ್ಯಾಮಿಲಿಗೆ ಬಹಳ ಒಳ್ಳೆ ಎಂಟರ್ಟೈನ್ಮೆಂಟ್.
ಹೇಳ್ತೀರಾ? ಇದೆ.